ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ಕರಡಿ ಗ್ರಾಮ ಪಂಚಾಯತ್ನ ಅಕೌಂಟ್ ಅಸಿಸ್ಟೆಂಟ್ ಲೋಕಾಯುಕ್ತರ ಬಲೆಗೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕರಡಿ ಗ್ರಾಮ ಪಂಚಾಯತ್ನ ಚಂದ್ರಶೇಖರ್ ಬೂದಿಹಾಳ ಎಂಬುವರು ಲಂಚ ಪಡೆದವರು. ಇವರು ಖಾತಾ ಬದಲಿಸಿ ಪಹಣಿಯನ್ನು ಕೊಡಲು 4500 ರೂಪಾಯಿಯ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದನು. ಈ ಹಣವನ್ನು ಪಡೆಯುವಾಗ ಲೋಕಾಯುಕ್ತರ ದಾಳಿಗೆ ಸಿಲುಕಿಕೊಂಡಿದ್ದಾರೆ. ಸದ್ದಾಂ ಹುಸೇನ್ ಎಂಬುವರಿಂದ 4500 ರೂಪಾಯಿಯ ಲಂಚವನ್ನು ಪಡೆಯುತ್ತಿದ್ದರು. ಲೋಕಾಯುಕ್ತ ಎಸ್ಪಿ ಮಲ್ಲೇಶ್ ನೇತೃತ್ವದಲ್ಲಿ ಲೋಕಾಯುಕ್ತ ಸಿಪಿಐ ರಮೇಶ್ ಕಾಂಬ್ಳೆ ತಂಡದಿಂದ ದಾಳಿ ನಡೆಯಿತು ಹಾಗೂ ಮುಂದುವರೆದ ದಾಖಲೆಗಳ ಪರಿಶೀಲನೆಯನ್ನು ನಡೆಸಿದರು.
ಕೊಪ್ಪಳ ಜಿಲ್ಲೆ ಸಾಡಲ್ಗೇರಿ ಗ್ರಾಮದ ಸದ್ದಾಂ ತಂದೆ ಮೆಹಬೂಬ್ ನದಾಫ್ ಅನ್ನೋರು ಅವರು ಅವರ ಪಿತ್ರಾರ್ಜಿತವಾಗಿದ್ದಂಥ ಒಂದು ಆಸ್ತಿಯನ್ನು ವಾಟ್ನಿ ಮುಖಾಂತರ ಮಾಡ್ಕೊಂಡಿದ್ದು, ಅದನ್ನು ಅವರು ಉತ್ತಾರ ಮಾಡ್ಕೊಡೋಕ್ಕೋಸ್ಕರ ಇಲ್ಲಿ ಕರಡಿ ಗ್ರಾಮ ಪಂಚಾಯತಿಗೆ ಕೇಳಿದ್ದಾರೆ, ಬಂದಿದ್ದಾರೆ. ಅವರು ಕರಡಿ ಗ್ರಾಮ ಪಂಚಾಯತಿಯಲ್ಲಿ ಆ ಜಾಗಕ್ಕೆ ಸಂಬಂಧಪಟ್ಟಂತೆ 12,000 ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ, ಮತ್ತು ಅದು ಬಿಟ್ಟು 4,500 ರೂಪಾಯಿ ಲಂಚ ಬೇಕು, ಕೊಡಬೇಕು ಅಂತೇಳಿ ಇಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಚಂದ್ರಶೇಖರ್ ಬೂದಿಹಾಳ್ ಅವರು ಅವ್ರನ್ನ ಲಂಚಕ್ಕೆ ಒತ್ತಾಯ ಮಾಡಿದರು. ಈ ಬಗ್ಗೆ ಬಾಗಲಕೋಟೆ ಲೋಕಾಯುಕ್ತ ಕಚೇರಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿವಸ ಅವರು ಇವರ ನದಾಫ್ ಅವರಿಂದ 4,500 ರೂಪಾಯಿ ಲಂಚದ ಹಣ ಪಡಿಬೇಕಾದ್ರೆ ನಾವು ಅವ್ರನ್ನ ದಸ್ತಗಿರಿ ಮಾಡಿದ್ದೀವಿ. ಈಗ ಅದ್ರ ಬಗ್ಗೆ ಮುಂದಿನ ಕ್ರಮ ಕೈಗೊಳ್ತೀವಿ.